ಕೆಲ ದಿನಗಳ ಹಿಂದಷ್ಟೇ ಎಂಪಿ ಎಲೆಕ್ಷನ್ ಅನೌನ್ಸ್ ಆಗಿದ್ದು ರಾಜಕೀಯ ಚಟುವಟಿಕೆಗಳಿಗೆ ರಂಗೇರ್ತಾ ಇದೆ. ಆದರೆ ರಾಜಕೀಯ ಮುಖಂಡರೊಬ್ಬರ ಬರ್ಬರ ಹತ್ಯೆ ತೀವ್ರ ಸಂಚಲನ ಮೂಡಿಸಿತ್ತು. ಮೊನ್ನೆ ಸಂಜೆ ವೇಳೆಗೆ ನಡೆದ ರಾಜಕೀಯ ಮುಖಂಡನ ಹತ್ಯೆ ಸದ್ಯ ಇಡೀ ಗ್ರಾಮವನ್ನೇ ಅಕ್ಷರಶಃ ಸ್ತಬ್ಧಗೊಳಿಸಿತ್ತು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕಿಳಂಗಾಂವ್ ಗ್ರಾಮದಲ್ಲಿ ಈ ಘಟನೆ ಜರುಗಿತ್ತು. ಅಣ್ಣಪ್ಪ ನಿಂಬಾಳ್ ಹತ್ಯೆ ಆರೋಪಿಗಳನ್ನ ಖಾಕಿ ಪಡೆ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ನಾಲ್ವರು ಆರೋಪಿಗಳು ಪೊಲೀಸರ ಅತಿಥಿಯಾಗಿದ್ದು ತನಿಖೆ ಚುರುಕುಗೊಂಡಿದೆ. ನೆರೆಯ ಪಾಂಡೆಗಾಂವ್ ಗ್ರಾಮದ ವಿಠಲ್ ಶ್ರವಣಕುಮಾರ್ ಪೂಜೇರಿ, ಶಿರೂರ ಗ್ರಾಮದ ಶಿವಾಜಿ ಲಾಹು ಹಜಾರೆ, ಸುಖದೇವ್ ರಘುನಾಥ ಹಜಾರೆ, ಸಂತೋಷ್ ಆವಜಿ ಹೋನಮೋರೆ ಬಂಧಿತರು. ಕೇವಲ ಇಪ್ಪತ್ತು ಗುಂಟೆ ಜಮೀನಿಗಾಗಿ ಪ್ರಭಾವಿ ಕಾಂಗ್ರೆಸ್ ಮುಖಂಡನ ಹತ್ಯೆ ಆಯ್ತಾ ಅನ್ನುವಂತಹ ಅನುಮಾನ ಇದೀಗ ಕಾಡತೊಡಗಿದೆ. ಮಾಜಿ ಡಿಸಿಎಂ ಸವದಿ ಆಪ್ತ ಅಣ್ಣಪ್ಪ ನಿಂಬಾಳ್ ಭೀಕರ ಹತ್ಯೆಯಿಂದ ಗ್ರಾಮದಲ್ಲಿ ಸ್ಮಶಾನ ಮೌನ ಆವರಿಸಿದ್ದು, ಕೊಲೆಯ ಹಿಂದಿನ ಅಸಲಿ ಸತ್ಯ ತಿಳಿಯಬೇಕಾಗಿದೆ. Alauddin Sheikh, Chikkodi, News Prime Kannada.